Honnavara ತಾಲೂಕಿನ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಹಡಿನಬಾಳ ವೀರ ಸಾವರ್ಕರ್ ಶಾಖೆ ವತಿಯಿಂದ ಸಂಘದ ಶತಾಬ್ದಿ ವರ್ಷದ ಪ್ರಯುಕ್ತ ಹಡಿನಬಾಳದ ಮಾಧವ ಕಾಂಪ್ಲೆಕ್ಸ್ನಲ್ಲಿ ರಕ್ಷಾಬಂಧನ ಉತ್ಸವ ಕಾರ್ಯಕ್ರಮ ವಿಶೇಷವಾಗಿ ನಡೆಯಿತು. ಭಾರತದ ಅತಿದೊಡ್ಡ ಸಾಮಾಜಿಕ ಸಂಘಟನೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ 100ನೇ ವರ್ಷಕ್ಕೆ ಕಾಲಿಟ್ಟಿದೆ. ನಮ್ಮ ದೇಶದ ಸ್ವಾತಂತ್ರ್ಯ ಪೂರ್ವದಲ್ಲಿ ಜನರಲ್ಲಿ ರಾಷ್ಟ್ರಪ್ರಜ್ಞೆ ಮತ್ತು ರಾಷ್ಟ್ರಭಾವ ಜಾಗೃತಗೊಳಿಸುವ ಕೆಲಸ ಶುರು ಮಾಡಿದ ಆರ್ಎಸ್ಎಸ್ ಇಂದಿಗೂ ಸಮಾಜ ವ್ಯಾಪ್ತಿಯಾಗಿ ಇದನ್ನು ಮಾಡುತ್ತಲೇ ಇದೆ. ಸ್ವಯಂ ಸೇವಕರ ನೆಚ್ಚಿನ ಸಂಘಕ್ಕೆ ಶತಾಬ್ದಿಯ ಸಂಭ್ರಮ. ದೇಶದೆಲ್ಲೆಡೆ ಹಲವಾರು ರೀತಿಯ ರಾಷ್ಟ್ರಭಕ್ತಿಯ ಕಾರ್ಯಕ್ರಮ ಹಮ್ಮಿಕೊಳ್ಳುತ್ತಿದೆ. ಅಂತೆಯೇ ಆರ್ಎಸ್ಎಸ್ ಹಡಿನಬಾಳ ವೀರ ಸಾವರ್ಕರ್ ಶಾಖೆ ವತಿಯಿಂದ ಸಂಘದ ಶತಾಬ್ದಿ ವರ್ಷದ ಪ್ರಯುಕ್ತ ರಕ್ಷಾಬಂಧನ ಉತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಭಾರತ ಮಾತೆಯ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಲಾಯಿತು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಸಂಘದ ಹಿರಿಯ ಕಿರಿಯ ಸದಸ್ಯರು ಪರಸ್ಪರ ರಾಖಿ ಕಟ್ಟಿಕೊಳ್ಳುವ ಮೂಲಕ ರಕ್ಷಾಬಂಧನದ ಶುಭಾಶಯ ಕೋರಿದರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಆರ್ಎಸ್ಎಸ್ ಶಿರಸಿ ವಿಭಾಗದ ಪ್ರಮುಖರಾದ ರವಿ ಜಾಲಿ ನುಡಿಸಿರಿ ವಾಹಿನಿಯೊಂದಿಗೆ ಮಾತನಾಡಿ, ಬಾಂಧವ್ಯದ ದ್ಯೋತಕವಾಗಿ ಎಲ್ಲರೂ ಖುಷಿಯಿಂದ ಆಚರಿಸುವ ಹಬ್ಬ ರಕ್ಷಾಬಂಧನ. ಇದರ ಉದ್ದೇಶ ರಕ್ಷಣೆ ಮಾಡುವುದು ಎನ್ನುವುದಾಗಿದೆ. ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಎನ್ನುವ ಭಾವನೆಯಿಂದ ಇರುವುದಾಗಿದೆ. ನಮ್ಮ ರಕ್ಷಣೆಯ ಜೊತೆಗೆ ದೇಶದ ರಕ್ಷಣೆಯೂ ಆಗಬೇಕು ಎಂದು ರಕ್ಷಾಬಂಧನದ ಹಬ್ಬದ ಮಹತ್ವ ವಿವರಿಸಿದರು.
ಪುಣ್ಯದ ಮಾಸ. ಈ ಮಾಸದಲ್ಲಿ ಪ್ರಮುಖವಾಗಿ ಬಹಳ ಉತ್ಸವ, ಖುಷಿಯಿಂದ ಆಚರಿಸುವ ಉತ್ಸವ ಅಂತ ಹೇಳಿದ್ರೆ, ಕಾರ್ಯಕ್ರಮ ಹಬ್ಬ ಅಂದರೆ ಅದು ರಕ್ಷಾಬಂಧನ. ರಕ್ಷಾಬಂಧನ ಅದು ಬಾಂಧವ್ಯದ ಜೋಡಣೆಯ ಒಂದು ಸಂಕೇತ. ಗೊತ್ತಿದೆ, ನಮ್ಮ ತಂಗಿನೋ ಅಕ್ಕನೋ ಅಣ್ಣನಿಗೆ ತಮ್ಮನಿಗೆ ಪ್ರೀತಿಯ ದ್ಯೋತಕವಾಗಿರುವಂಥ ಇದು ರಕ್ಷಾಬಂಧನ. ಇದ್ರ ಉದ್ದೇಶ ಅಂತ ಹೇಳಿದ್ರೆ ಎಲ್ಲರದ್ದು ಸಂರಕ್ಷಣೆ ಆಗಬೇಕು. ನನ್ನ ರಕ್ಷಣೆ ಅವ್ನು ಮಾಡಬೇಕು, ಅವನ ರಕ್ಷಣೆ ನಾನು ಮಾಡಬೇಕು ಅನ್ನೋದು. ಇದು ಇವತ್ತು ನಿನ್ನೆದಲ್ಲ. ನಮ್ಮ ದೇಶದಲ್ಲಿ ಅನೇಕರ ಆಕ್ರಮಣ ಆಗಿದೆ. ಆ ಆಕ್ರಮಣ ಪ್ರಯುಕ್ತದಲ್ಲೂ ನಾವು ನೋಡ್ತಾ ಇದ್ದೀವಿ. ಅದರಲ್ಲೂ ಮೊಘಲರ ಆಕ್ರಮಣ ಹಿಂದೂಗಳ ಮೇಲೆ ಕ್ರೂರವಾಗಿರುವಂಥ ಸಂದರ್ಭದಲ್ಲಿ ಈ ನಾಗರ ಪಂಚಮಿ ದಿನ ನಮ್ಮ ಮಾತೆಯರು, ನಮ್ಮ ಭಗಿನಿಯರೆಲ್ಲರೂ ವೃತ್ತಕ್ಕೆ ಹಾಲು ಎರೆದಿರುವಂತಹ ಸಂದರ್ಭದಲ್ಲಿ ಅಲ್ಲಿರುವಂತಹ ಅರಿಶಿನ ಕುಂಕುಮವನ್ನು ದ್ಯೋತಕವಾಗಿ ಕಟ್ಟಿ ನಮ್ಮ ರಕ್ಷಣೆ ಮಾಡಬೇಕು ಅನ್ನೋದನ್ನು ಇಡೀ ಜಗದಾದ್ಯಂತವಾಗಿ ಇದು ಮಾಡಿದರು. ಹಾಗಾಗಿ ಇವತ್ತು ಎಲ್ಲ ಕಡೆ ರಾಷ್ಟ್ರದಾದ್ಯಂತ ಈ ಹಬ್ಬ ಆಚರಣೆ ಮಾಡ್ತಾ ಇದೆ. ಅದರಲ್ಲೂ ಸಂಘದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ, ಇದರಲ್ಲಿ ವಿಶೇಷ ಏನಂತ ಹೇಳಿದ್ರೆ ಸಂಘ 1925ರಲ್ಲಿ ಪ್ರಾರಂಭ ಆಯಿತು ನಾಗ್ಪುರದಲ್ಲಿ. ಇವತ್ತು ಈ ವಿಜಯದಶಮಿಗೆ 100 ವರ್ಷ ಆಗುತ್ತೆ. ಈ 100 ವರ್ಷದ ಈ ಶತಾಬ್ದಿ ವರ್ಷದಲ್ಲಿ ಇವತ್ತು ಎಲ್ಲರ ಜನರಲ್ಲೂ ಕೂಡ ಇವತ್ತು ಸಂಘದ ಬಗ್ಗೆ ಇರ್ಬೋದು, ನಾನೊಬ್ಬ ಹಿಂದೂ ಅಂತ ಭಾವನೆ ಇರ್ಬೋದು, ನಾವು ಭಾವನೆ ಅದು ಬರಬೇಕು. ನಾವೆಲ್ಲರೂ ಸೋದರ ಸೋದರತೆಯಿಂದ ಬಾಳಬೇಕು. ಇದು ಬಾಂಧವ್ಯದ ಸಂಕೇತ. ಹೀಗಾಗಿ ಈ ಭಾವನೆಗಳು ಎಲ್ಲರಲ್ಲೂ ಬರಬೇಕು. ಸಂಘ ಇವತ್ತು 100 ವರ್ಷಕ್ಕೆ ಕಾಲ ಹೆಜ್ಜೆ ಇಡ್ತಾ ಇದೆ. ಹಾಗಾಗಿ ಈಗ ಬರುವಂಥ ಈಗ ವಿಜಯದಶಮಿಯಲ್ಲಿ ಹೊನ್ನಾವರದಲ್ಲಿ 1,000 ಜನದ ಒಂದು ಸಂಚಲನ ಮಾಡಬೇಕಂತ ಸಂಘ ನಿರೀಕ್ಷೆ ಮಾಡ್ಕೊಂಡಿದೆ. ಹಾಗಾಗಿ ಎಲ್ಲರೂ ಅದರಲ್ಲಿ ಭಾಗವಹಿಸಬೇಕು, ಎಲ್ಲರೂ ಗಣವೇಶಧಾರಿಗಳಾಗಬೇಕು. ಎಲ್ಲರೂ ಎಲ್ಲ ಭಾಗದಲ್ಲೂ ಗಣವೇಶದ ಭಾಗಗಳನ್ನು ಅಲ್ಲಿಗೆಲ್ಲ ಕೊಡ್ತಾ ಇದ್ದೀವಿ. ಹಾಗಾಗಿ ಎಲ್ಲ ಖರೀದಿ ಮಾಡಬೇಕು ಮತ್ತು ಆ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು. ಮತ್ತು ಈ ರಕ್ಷಾಬಂಧನ ನಮಗೆಲ್ಲರಿಗೂ ಶ್ರೀರಕ್ಷೆ ಆಗಲಿ ಜಗತ್ತಿನಾದ್ಯಂತ. ಯಾಕಂದರೆ ಇದು ಕೇವಲ ನಮ್ಮ ರಕ್ಷಣೆ ಅಷ್ಟೇ ಅಲ್ಲ, ಈ ದೇಶದ ರಕ್ಷಣೆ ಕೂಡ ನಮ್ಮೆಲ್ಲರದ್ದಾಗಬೇಕು. ಅದರಲ್ಲಿ ನಾವು ಯುವಕರಿದ್ದೀವಿ, ಯುವ ತರುಣರಿದ್ದೀವಿ, ಈ ದೇಶಕ್ಕೋಸ್ಕರ ಕಟಿಬದ್ಧರಾಗಬೇಕು. ಹಾಗಾಗಿ ನಿಮಗೆಲ್ಲರಿಗೂ ಶುಭಾಶಯವನ್ನು ಕೋರ್ತಾ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.
ಸಂಘದ ಸದಸ್ಯ ವಿವೇಕ್ ಶೆಟ್ಟಿ ಸಂದೇಶ ವಾಚನ ನಡೆಸಿದರು. ಸಂಘದ ಹಿರಿಯ ಸದಸ್ಯರಾದ ರಮೇಶ್ ಪ್ರಭು, ತಾಲೂಕಾ ಸಹ ಕಾರ್ಯನಿರ್ವಾಹಕ ವಿನಯ್ ಶೆಟ್ಟಿ, ಹೋಬಳಿ ಬೌದ್ಧಿಕ ಪ್ರಮುಖ ಸಚಿನ್ ಶೇಟ್ ಸೇರಿದಂತೆ ಆರ್ಎಸ್ಎಸ್ ಹಡಿನಬಾಳ ಶಾಖೆಯ ಕಾರ್ಯಕರ್ತರು ಪಾಲ್ಗೊಂಡಿದ್ದರು. ನಂತರ ಪ್ರಸಾದ ವಿತರಣೆ ನಡೆಯಿತು. ನಾಗರಾಜ್ ನಾಯ್ಕ್, Nudisiri news, Honnavar.